ನಾವು ಸುದ್ದಿಗಾಗಿ, ಸದ್ದಿಗಾಗಿ ಅಲ್ಲ, ಸಮೃದ್ಧಿಗಾಗಿ, ಮಹಾಭಾರತೀಯ ಅಭಿವೃದ್ಧಿಗಾಗಿ. ನಮಸ್ಕಾರ ವೀಕ್ಷಕರೇ, ಮಹಾಭಾರತಿ ಸೋಷಿಯಲ್ ಮೀಡಿಯಾ ಚಾನಲ್ಗೆ ಸುಸ್ವಾಗತ. ಇಂದು ಎರಡು ಪ್ರತಿಷ್ಠಿತ ಸಂಸ್ಥೆಗಳು ನಮ್ಮ ಜೊತೆ ಏನಾಗ್ತಾ ಇದ್ದಾವೆ, ಸೇರ್ಕೊತಾ ಇದ್ದಾವೆ ಒಂದು ಪ್ಯಾನೆಲ್ ಡಿಸ್ಕಷನ್ಗೋಸ್ಕರ. ಮೊದಲನೇದಾಗಿ ನಾನು ನಿಮಗೆ ಬಿ ವೈ ಸಿ, ಇದು ಎರಡು ಸಾವಿರದ ಹನ್ನೆರಡರಿಂದ ಏನು ಮಾಡ್ತಾಯಿದೆ, ತನ್ನ ಕಾರ್ಯಚಟುವಟಿಕೆಗಳನ್ನು ಈ ಸಮಾಜದಲ್ಲಿ ಸಮಾಜಮುಖಿಯಾಗಿ ಏನಾಗ್ತಿದೆ ಮಾಡ್ತಿದೆ. ಅದರ ರಾಜ್ಯಾಧ್ಯಕ್ಷರಾದ ಲೋಕೇಶ್ ಪಿ ಸಿ ಅವರು ಇವತ್ತು ಉಪಸ್ಥಿತಿದ್ದಾರೆ. ಅವರಿಗೆ ನಾನು ಸ್ವಾಗತ ಕೋರ್ತೀನಿ.
ನಮಸ್ಕಾರ.
ನಮಸ್ಕಾರ. ಹಾಗೆ ಮತ್ತೊಂದೆಡೆ ನಮ್ಮ ರಾಜ್ಯ ಕರ್ನಾಟಕ ಕ್ಷೇಮಾಭಿವೃದ್ಧಿ ಸಂಘದ ಇಬ್ಬರು ಸದಸ್ಯರುಗಳು ಏನಾಗಿದ್ದಾರೆ ಇವತ್ತು ನಮ್ಮ ಜೊತೆ ಭಾಗವಹಿಸ್ತಿದ್ದಾರೆ. ಸೊ ಅವ್ರಿಗೂ ಈ ಪ್ಯಾನಲ್ ಡಿಸ್ಕಷನ್ಗೆ ಸ್ವಾಗತ ಕೋರ್ತೀನಿ. ನಮಸ್ಕಾರ.
ನಮಸ್ಕಾರ, ಮಲ್ಲಿಕಾರ್ಜುನ ಅಂತ ಹೇಳಿ ನನ್ನ ಹೆಸರು.
ಭರತ್ ಅಂತ.
ಸೊ ಇವತ್ತಿನ ಸಮಸ್ಯೆ ಏನು ಅಂತಂದರೆ ರಾಜ್ಯ ಅತಿಥಿ ಉಪನ್ಯಾಸಕರ ಸಮಸ್ಯೆ. ಈ ಸಮಸ್ಯೆ ಏನಾಗಿದೆ, ಈಗ ಒಂದು ಆರು ತಿಂಗಳಿಂದ ಏನಾಗ್ತಿದೆ, ಈ ಸಮಸ್ಯೆ ತುಂಬ ಅತಿರೇಕಕ್ಕೆ ಹೋಗಿ ಕಾರ್ಯಾಂಗ, ಶಾಸಕಾಂಗ ಮತ್ತು ನ್ಯಾಯಾಂಗ ಈ ಮೂರು ಜನಕ್ಕೂ ತಲೆನೋವಾಗಿ ಕುಂತಿದೆ. ಸೊ ಈ ಸಮಸ್ಯೆ ಬಗ್ಗೆ ಇವರು ವಿಸ್ತಾರವಾಗಿ ಇವತ್ತು ಈ ವೇದಿಕೆ ಮುಂದೆ ಹೇಳ್ತಾ ಹೋಗ್ತಾರೆ. ಈ ಬಿ ವೈ ಸಿ ಏನಿದೆ, ಎರಡು ಸಾವಿರದ ಹನ್ನೆರಡರಿಂದ ಇವರು ಏನೋ ಸತತವಾಗಿ ಈ ಸಮಾಜಮುಖಿಯಾಗಿ ಕೆಲಸ ಮಾಡ್ಕೊಂಬರ್ತಾ ಇರೋರು. ಅವರು ಈ ಸಮಸ್ಯೆಗಳನ್ನು ಆಲಿಸಿ ಅದಕ್ಕೆ ಏನಾದರೂ ಅವ್ರ ಕಡೆಯಿಂದ ಸಹಾಯ ಆಗ್ಬೋದು, ಇಲ್ಲ ಅದಕ್ಕೆ ಪರಿಹಾರ ಆಗ್ಬೋದು. ಸೊ ಕೊಡೋ ನಿರೀಕ್ಷೆ ಏನಾಗಿದೆ ಈ ಕ್ಷೇಮಾಭಿವೃದ್ಧಿ ಸಂಘ ಕಾಣ್ತಾ ಇದೆ. ಸೊ ಅದರ ನಿಟ್ಟಿನಲ್ಲಿ ಏನಾಗ್ತಾ ಹೋಗ್ತೀವಿ, ಇವತ್ತು ಚರ್ಚೆಗಳನ್ನ ಮಾಡ್ತಾ ಹೋಗ್ತೀವಿ. ಮೊದಲಾಗಿ ಸೊ ಕ್ಷೇಮಾಭಿವೃದ್ಧಿ ಸಂಘದಿಂದ ಏನು ಇಬ್ಬರು ಮಲ್ಲಿಕಾರ್ಜುನ್ ಹಾಗೂ ಭರತ್ ಇಬ್ಬರು ಸದಸ್ಯರು ಇಲ್ಲಿ ಉಪಸ್ಥಿತಿದ್ದಾರೆ. ಅವರು ತಮ್ಮ ಸಂಘದ ಪರಿಚಯ, ತಾವು ಯಾವ ರೀತಿ ಒಂದು ಅವರ ಉದ್ಯೋಗದಲ್ಲಿ ಬೆಳವಣಿಗೆ ಕಾಣ್ತಾ ಬಂದರು, ಇವತ್ತು ಅವ್ರ ಸ್ಥಿತಿ ಏನಾಗಿದೆ, ಇವರು ಯಾಕೆ ಇವತ್ತು ಇವರು ದೊಡ್ಡ ಸಮಸ್ಯೆಯಾಗಿ ಕಾಡ್ತಾ ಇದೆ, ಇದ್ರ ಬಗ್ಗೆ ಅವರಿಬ್ಬರು ವಿಸ್ತಾರವಾಗಿ ಹೇಳ್ತಾರೆ. ಸೊ ಅದನ್ನು ಆಲಿಸಿದಂತಹ ನಮ್ಮ ಏನು ಬಿ ವೈ ಸಿ ಸಂಘದ ಅಧ್ಯಕ್ಷರು, ರಾಜ್ಯಾಧ್ಯಕ್ಷರು, ಸೊ ಅವ್ರಿಗೇನಾದರೂ ಪರಿಹಾರ ಕೊಡೋ ನಿಟ್ಟಿನಲ್ಲಿ ಆಯಿತು. ಸೊ ಅವರು ಏನು ಮಾಡ್ತಾರೆ, ಒಂದು ಸಲಹೆ ಸೂಚನೆಗಳನ್ನ ಅವರು ಕೊಡ್ತಾರೆ ಅಂತ ಭಾವಿಸ್ತಾ ಈ ಪ್ಯಾನಲ್ ಡಿಸ್ಕಷನ್ನ ಶುರು ಮಾಡ್ತಾ ಇದ್ದೀನಿ. ಸೊ ಮೊದಲಾಗಿ ಈ ಇಬ್ಬರು ಕ್ಷೇಮಾಭಿವೃದ್ಧಿ ಸಂಘದ ಇಬ್ಬರು ಸದಸ್ಯರಲ್ಲಿ ನಾನು ಹೇಳ್ತೀನಿ. ಸೊ ತಮ್ಮ ಸಮಸ್ಯೆಗಳನ್ನು, ತಮ್ಮ ಅಳುಗಳನ್ನ ಏನು ಮಾಡಬೇಕು, ಈ ಬಿ ವೈ ಸಿ ಸಂಘದ ಮುಂದೆ ತೋಡ್ಕೊಬೇಕು. ಹಾಗೆ ನಮ್ಮ ಸೋಷಿಯಲ್ ಮೀಡಿಯಾ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಾವು ನಿಮ್ಗೆ ಏನು ಮಾಡ್ತೀವಿ, ಸಹಾಯ ಹಸ್ತ ಕೊಡ್ತೀವಿ ಸೊ ಅಂತ ಹೇಳ್ತಾ ಸೊ ಈ ವೇದಿಕೆಯನ್ನು ತಮಗೆ ಬಿಟ್ಕೊಡ್ತಾ ಇದ್ದೀನಿ. ತಾವು ಒಂದೆರಡು ಮಾತುಗಳನ್ನು, I mean ತಮ್ಮ ಅಳುಗಳನ್ನ ತೋಡ್ಕೊಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮಲ್ಲಿಕಾರ್ಜುನ ಅಂತೇಳಿ. ನಾನು ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಕನ್ನಡ ಲೆಕ್ಚರರಾಗಿ, ಅತಿಥಿ ಉಪನ್ಯಾಸಕರಾಗಿ ಸೇರಿಕೊಂಡೆ. ನೈನ್ಟೀನ್ ನೈಂಟಿ ಸಿಕ್ಸಿಂದ ಇಲ್ಲಿವರೆಗೂ ಸುಮಾರು ಒಂದು ಇಪ್ಪತ್ತಾರು ಇಪ್ಪತ್ತೇಳು ವರ್ಷ ನಾನು ಕೆಲಸ ಮಾಡಿದ್ದೀನಿ. ಸರ್ಕಾರಿ ಕಾಲೇಜುಗಳಲ್ಲಿ ಇಪ್ಪತ್ತು ಇಪ್ಪತ್ತೊಂದು ವರ್ಷ ಕೆಲಸ ಮಾಡಿದ್ದೀನಿ.
ಭಾಳಷ್ಟು ವಿಚಿತ್ರವಾದ ಸಮಸ್ಯೆಗಳನ್ನು ಇಡೀ ಜಗತ್ತಿನಲ್ಲಿ, ದೇಶದಲ್ಲಿ, ರಾಜ್ಯದಲ್ಲಿ ಬಹುಶಃ ಅತಿಥಿ ಉಪನ್ಯಾಸಕರಿಗೆ ಆಗಿರುವಷ್ಟು ಶೋಷಣೆ ಈ ಜಗತ್ತಿನಲ್ಲಿ ಯಾರಿಗೂ ಆಗಿಲ್ಲ ಅನ್ನೋದು ನನ್ನ ನೇರವಾದ, ದೃಢವಾದ, ಸ್ಪಷ್ಟವಾದ ಮನೋಭಾವನೆ. ಯಾಕೆ ಅಂತ ಹೇಳಿದರೆ, ಎರಡು ಸಾವಿರದ ಒಂದರಲ್ಲಿ ಅರೆಕಾಲಿಕ ಉಪನ್ಯಾಸಕರಂತ ಇದ್ದಂಥ ಒಂದು ಹೆಸರನ್ನು ಮರುನಾಮಕರಣ ಮಾಡಿ ಎರಡು ಸಾವಿರದ ಐದರಲ್ಲಿ ಅತಿಥಿ ಉಪನ್ಯಾಸಕರು ಅಂತೇಳಿ ಒಂದು ಹೊಸ ಹೆಸರಿನಿಂದ ಅತಿಥಿ ಉಪನ್ಯಾಸಕರ ಕಡೆಯಿಂದ ಜೀತಗಾರಿಕೆಯನ್ನು ಮಾಡಿಸ್ಕೊಳ್ಳೋದಕ್ಕೆ ಆರಂಭಿಸಿದರು. ಅಲ್ಲಿಂದ ಏನಾಯಿತು, ಅಲ್ಲಿಂದ ಇನ್ನವರು ಎಲ್ಲರೂ ಕೂಡ ಇಡೀ ಬಂದಂಥ ಎಲ್ಲ ಅತಿಥಿ ಉಪನ್ಯಾಸಕ ವರ್ಗ ವರ್ಗವನ್ನು ಹತ್ತು ತಿಂಗಳು ಕೆಲಸ ಮಾಡಿಸ್ಬಿಟ್ಟು ಎರಡೆರಡು ತಿಂಗಳು ಮನೆಗೆ ಕಳಿಸ್ತಾ ಕಳಿಸ್ತಾ ಆ ತ ಹಣನೂ ಉಳಿಸ್ಕೊಂಡ್ರು. ಈ ಕಡೆ ಅತಿ ಯಾವುದೇ ರೀತಿ ಅತಿಥಿ ಉಪನ್ಯಾಸಕರು ಯಾವುದೇ ನಿಯಮಗಳನ್ನು ಇಟ್ಕೊಂಡು ಅವರು ಮುಂದೆ ಮುಂದುವರಿಯೋಕೆ ಆಗದೇ ಇರೋ ರೀತಿಯಲ್ಲಿ ಪ್ರತಿ ವರ್ಷ ಕೌನ್ಸಿಲಿಂಗು, ಪ್ರತಿ ವರ್ಷ. ನನಗೀಗ ಐವತ್ತೈದು ವರ್ಷ, ನಾನು ಐವತ್ತು ಐವತ್ತು ವರ್ಷ ನಲವತ್ತು ವರ್ಷ ಆಗಿರೋ ಪ್ರಿನ್ಸಿಪಾಲ್ ಮುಂದೆ ಕೌನ್ಸಿಲಿಂಗ್ ಹೋಗುವಂಥ ಸ್ಥಿತಿನ ತಂದಿಟ್ರು. ಇದು ಅತಿಥಿ ಉಪನ್ಯಾಸಕರನ್ನು ಬಹುಶಃ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ಈ ಶೋಷಣೆ ಮಾಡಿದಂತೆ ಯಾವ್ದಾದ್ರು ಒಂದು ವರ್ಗ ಇದೆ ಅಂದರೆ ಅದು ಅದು ಅತಿಥಿ ಉಪನ್ಯಾಸಕರ ವರ್ಗ. ಇವತ್ತು ಹೆಚ್ಚು ಕಡಿಮೆ ಇಡೀ ರಾಜ್ಯದಾದ್ಯಂತ ಎಲ್ಲ ಅತಿಥಿ ಶಿಕ್ಷಕರು, ಅತಿಥಿ ಉಪನ್ಯಾಸಕರು, ಡಿಗ್ರಿ ಇರ್ಬೋದು, ಹೈಸ್ಕೂಲ್ ಇರ್ಬೋದು, ಪ್ರೈಮರಿ ಇರ್ಬೋದು, ಎಲ್ಲ ಕಡೆ ಅತಿಥಿ ಉಪನ್ಯಾಸಕರನ್ನೇ ತಂದಿಟ್ಬಿಟ್ಟು ಹೆಚ್ಚು ಕಡಿಮೆ ಯಾವುದೂ ಕೂಡ ಸರಿಯಾಗಿ ಇಲ್ಲದೇ ಇರೋ ರೀತಿಯಲ್ಲಿ ಶಿಕ್ಷಣ ವ್ಯವಸ್ಥೆಯನ್ನು ಸಂಪೂರ್ಣವಾಗಿ ಧೂಳಿಪಟ ಮಾಡಿದ್ದಾರೆ. ಯಾ ಒಂದು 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 ದಿನವೂ ಕೂಡ ಅತಿಥಿ ಉಪನ್ಯಾಸಕರು ಇಲ್ಲದೇ ಇದ್ದರೆ ಯಾವ ಕೆಲಸಗಳು ನಡೆಯಲ್ಲ. ನಮ್ಮನ್ನು ಎಷ್ಟು ಮಟ್ಟಿಗೆ ದುಡಿಸ್ಕೊಂಡ್ರು ಅಂದರೆ ನ್ಯಾಕ್ ಸಂದರ್ಭದಲ್ಲಿ ರಾತ್ರಿ ಆಗಲೂ ಟ್ವೆಂಟಿ ಫೋರ್ ಅವರ್ ಕೆಲಸ ಮಾಡಿಸಿದ್ರು. ಯು ಜಿ ಸಿ ಸಂಬಳ ತಗೊಂಡವರು ಆರಾಮ ಮನೆಗೆ ಹೋಗೋರು, ಬಂದು ಬಾಗಿಲು ತೆಗೆಯೋದು, ಬಾಗಿಲು ಹಾಕೋದು, ಅದೆಷ್ಟು ಮಾಹಿತಿಗಳನ್ನು ರವಾನಿಸಿದ್ದೀವಿ ಕೌನ್ ನ್ಯಾಕ್ ಕೆಲಸಗಳಲ್ಲಿ ಅಂದರೆ ಬಹುಶಃ ಅಷ್ಟು ಕೆಲಸಗಳನ್ನು ನಾವು ಮಾಡಿದ್ದೀವಿ. ಇಷ್ಟೆಲ್ಲ ಮಾಡಿದ ಮೇಲೆ ಈಗ ಮೊನ್ನೆ ಇದುವರೆಗೂ ಇಲ್ಲದೇ ಇರೋ ನಿಯಮ ಇಪ್ಪತ್ತೊಂದರಲ್ಲಿ ಯಾಕೆ ಬಂತು, ಇಪ್ಪತ್ತ್ಮೂರಲ್ಲಿ ಯಾಕೆ ತಂದರು? ಅದುವರೆಗೂ ಇದ್ದಿದ್ರೆ ಅವರು ಯು ಜಿ ಸಿನ ಪೂರ್ತಿಯಾಗಿ ಫಾಲೋ ಮಾಡಲಿ, ಇಲ್ಲ ಯು ಜಿ ಸಿನ ಪೂರ್ತಿಯಾಗಿ ಬಿಟ್ಟು ಏನು ಆ ವಯೋಮಿತಿ ಆಧಾರದ ಮೇಲನೋ ಅಥವಾ ಸೇವಾವಧಿ ಆಧಾರದ ಮೇಲನೋ ಕೆಲಸ ಮಾಡಿಸ್ಲಿ. ಇವರು ಎಷ್ಟು ಬುದ್ಧಿವಂತರು ಸರ್ಕಾರಗಳು ಅಂತಂದರೆ, ಇವ್ರಿಗೆ ಬೇಕಾದದಕ್ಕೆ ಯು ಜಿ ಸಿ ನಿಯಮ, ಬೇಕಿಲ್ಲದೆ ಇಲ್ಲದೆ ಇರೋದಕ್ಕೆ ಯು ಜಿ ಸಿ ನಿಯಮ ಇಲ್ಲ. ಇವತ್ತು ಈಗಾಗಲೇ ಒಂದು ರೌಂಡ್ ಕೌನ್ಸಿಲಿಂಗ್ ಮಾಡಿದರೆ ಅತಿಥಿ ಉಪನ್ಯಾಸಕರು ಯು ಜಿ ಸಿ ನಿಯಮ ಇಲ್ಲದೇ ಇರೋನ ನೇಮಕಾತಿ ಮಾಡ್ಕೊಳ್ಳೋಕೆ ಹೊರಟಿದ್ದಾರೆ. ಇದೆಯಾ ಇದನ್ನ ಇದು ಎಲ್ಲಿ ಹೇಳುತ್ತೆ, ಯಾವ ಯು ಜಿ ಸಿ ನಿಯಮ ಹೇಳುತ್ತೆ? ಎರಡು ಸಾವಿರದ ಎಂಟರಲ್ಲಿ ಒಂಬತ್ತರಲ್ಲಿ ಅತಿ ಎಂ ಫಿಲ್ ಆಗಿರೋಂಥ ಅಭ್ಯರ್ಥಿಗಳನ್ನು ಪರ್ಮನೆಂಟ್ ಮಾಡ್ಕೊಂಡು ಅವ್ರಿಗೆ ಸಂಬಳ ಕೊಡ್ತಾ ಇದ್ದಾರೆ. ನಾವು ಎರಡು ಸಾವಿರದ ಒಂಬತ್ತರಲ್ಲಿ ಉಪನ್ಯಾಸಕರಾದವ್ರನ್ನ ಮೂಲಿಗೆ ತಳ್ಳಿದ್ದಾರೆ. ಆಮೇಲೆ ಯು ಜಿ ಸಿ ನಿಯಮಗಳು ಇಲ್ಲ, ಯಾವುದೂ ಇಲ್ಲ. ಈ ರೀತಿ ಭೇದ ಭಾವಗಳನ್ನು ಮಾಡ್ತಾ ಮಾಡ್ತಾ ಪ್ರತಿಯೊಂದು ಹಂತದಲ್ಲೂ ಅತಿಥಿ ಉಪನ್ಯಾಸಕರನ್ನ ಧೂಳಿಪಟ ಮಾಡ್ತಾ ಬಂದರು. ಹಾಗಾಗಿ ಏನಾಗಿದೆ, ಇವತ್ತು ನಾನು ಮನೆಗೆ ಬರುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಐವತ್ತೈದನೇ ವಯಸ್ಸಿನಲ್ಲಿ ನೀವು ಬೇರೆ ಕೆಲಸ ಮಾಡಿ ಅಂದರೆ ಯಾರು ನನಗೆ ಕೆಲಸ ಕೊಡ್ತಾರೆ? ಅತಿಥಿ ಉಪನ್ಯಾಸಕಾಗಿ ಮನೇಲಿದ್ದೀನಿ ಅಂತಂದರೆ ಯಾವ ಮೇ ನಮ್ಮಿಂದ ಹೋದರೆ ವಿದ್ಯಾರ್ಥಿಗಳು ಪದವಿ ತಗೊಂಡಿದ್ದಾರೆ ಅಂದರೆ ಹಾಗಾದ್ರೆ ಅವ್ರ ಪದವಿ ಪ್ರಮಾಣ ಪತ್ರಕ್ಕೆ ಯಾವುದೇ ಮೌಲ್ಯ ಇಲ್ವಾ? ಇಷ್ಟೆಲ್ಲ ಆದಮೇಲೆ ಸರ್ಕಾರಗಳು ಯಾಕೆ ಕಣ್ಮುಚ್ಚಿ ಕೂತಿದ್ದು? ಈ ಆವಾಗ ಯು ಜಿ ಸಿ ನಿಯಮ ಗೊತ್ತಿರಲಿಲ್ವ ಅವ್ರಿಗೆ? ಆಗ್ಲಿಂದಲೇ ಯು ಜಿ ಸಿ ನಿಯಮ ಫಾಲೋ ಮಾಡ್ಬೋದಾಯಿತು. ಇವ್ರಿಗೆ ಉಪಯೋಗಕ್ಕೆ ಬರೋದಾದರೆ ಬೀಸದಣಿಯಿಂದ ತಪ್ಪಿಸ್ಕೊಂಡ್ರೆ ಸಾವಿರ ವರ್ಷ ಆಯಸ್ಸು ಅನ್ನೋ ರೀತಿಯಲ್ಲಿ ಆಗ ಏನೋ ತಪ್ಪಿಸ್ಕೊಂಡೋ ರೀತಿಯಲ್ಲಿ ಏನೋ ಒಂದು ಉಪಾಯ ಮಾಡಿಬಿಟ್ಟು ಎಲ್ಲರನ್ನೂ ನೇಮಕಾತಿ ಮಾಡ್ಕೊಂಡ್ರು. ಈಗ ಕೋರ್ಟ್ ಏನು ಹೇಳುತ್ತೆ ಅಂತ ಹೇಳ್ಬಿಟ್ಟು ಬಂದರು. ಯಾವ ಕೋರ್ಟ್ ಏನು ಹೇಳಿದೆ, ಏನು ಎಲ್ಲರನ್ನೂ ತೆಗೆದಾಕಿದ್ದು ಹೇಳಿದ್ಯಾ? ಕೋರ್ಟ್ ಎಲ್ಲಿ ಹೇಳಿದೆ? ಇಪ್ಪತ್ತೊಂದರಲ್ಲಿ ಈಗ ಮೊನ್ನೆ ಯು ಜಿ ಸಿ ಆಗಿರೋರು ತಗೊಳ್ಳಿ ಅಂತ ಹೇಳ್ತು. ಆಯ್ತು, ಮತ್ತು ಯು ಜಿ ಸಿ ಇಲ್ಲದೇ ಇರೋರ್ನ ಯಾಕೆ ತಗೊಂತಾರೆ? ಇವ್ರು ಇಷ್ಟ ಬಂದಂಗೆ ಕಾನೂನುಗಳು. ಯು ಜಿ ಸಿ ಪ್ರಕಾರ ಟ್ವೆಂಟಿ ಪರ್ಸೆಂಟ್ ತಗೋಬೇಕು ಅಂತ ಹೇಳಿದೆ, ಎಲ್ಲಿ ಟ್ವೆಂಟಿ ಪರ್ಸೆಂಟ್ ತಗೊಂತ ಇದ್ದಾರೆ? ಯು ಜಿ ಸಿ ಪ್ರಕಾರ ಸ್ಯಾಲ್ರಿ ಕೊಡಬೇಕು ಅಂತಿದೆ, ಎಲ್ಲಿ ಕೊಡ್ತಾರೆ? ಎಲ್ಲರನ್ನೂ ಒಂದಲ್ಲ ಒಂದು ರೀತಿಯಲ್ಲಿ ಇವ್ರು ಮನೆಗೆ ಕಳಿಸ್ತಾರೆ. ಹಾಗಾಗಿ ಈ ನನ್ನ ರೀತಿಯಲ್ಲಿ ಇಪ್ಪತ್ತೈದು ಮೂವತ್ತು ವರ್ಷ ಪೂರ್ತಿಯಾಗಿ ಇನ್ನೇನು ನಿವೃತ್ತಿ ಅಂಚಿನಲ್ಲಿರುವಂಥವ್ರು, ಈಗ ಆಲ್ರೆಡಿ ನಿವೃತ್ತಿ ಆಗಿರೋರು, ಆ ಆತ್ಮಹತ್ಯೆ ಮಾಡ್ಕೊಂಡಿರೋ ಪ್ರಮಾಣ ಅಂತ ನೋಡ್ಬಿಟ್ರೆ ಬಹುಶಃ ಜೀವನನೇ ಬೇಸರ ಅನ್ಸುತ್ತೆ. ಅಷ್ಟು ಜನ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಈ ಸರ್ಕಾರಗಳಿಗೆ, ಅಯೋಗ್ಯರಿಗೆ ಇವ್ರಿಗೊಂದಿಷ್ಟು ಬುದ್ಧಿ ಬೇಡವಾ? ಅವಿವೇಕಿಗಳ ಥರ ನಡ್ಕೊಂತಾರೆ, ಸತ್ತಿರೋ ಸತ್ತಿರೋ ರೀತಿಯಲ್ಲಿ ನಡ್ಕೊಂತಿರ್ತಾರೆ. ಇದು ಬಹುಶಃ ಅತಿಥಿ ಉಪನ್ಯಾಸಕರನ್ನ ದಿಕ್ ತಪ್ಪಿಸ್ತಾ ಇದೆ. ಅವರು ಹೆಚ್ಚು ಕಡಿಮೆ ಅವರಷ್ಟು ನೋವಿಗೆ ಒಳಗಾಗಿರುವಂಥ ಕಾರ್ಮಿಕ ವರ್ಗ, ನಾನು ಕಾರ್ಮಿಕ ವರ್ಗ ಅಂತ ಕರಿತಾ ಇದ್ದೀನಿ. ಯಾಕೆ ಅಂದರೆ ಅತಿಥಿ ಉಪನ್ಯಾಸಕರು ಅನ್ನೋ ಲೆವೆಲಲ್ಲಿ ಇವ್ರು ಯಾವತ್ತೂ ಇಟ್ಕೊಂಡಿಲ್ಲ. ಎಲ್ಲ ವಿಭಾಗದಲ್ಲಿ ಕೆಲಸ ಮಾಡುವಂಥವ್ರಿಗೆ ಪಿ ಎಫ್ ಬರುತ್ತೆ, ಇ ಎಸ್ ಐ ಬರುತ್ತೆ, ಆಕ್ಸಿಡೆಂಟ್ ಆದರೆ ಅವ್ರಿಗೆ ಇನ್ನೊಂದು ಬರುತ್ತೆ, ಕೆ ಹುದ್ದೆಯಲ್ಲಿದ್ದಾಗ ಮರಣ ಹೊಂದಿದ್ರೆ ಅವ್ರಿಗೆ ಬೇಕಾದಂಥ ಸೌಲಭ್ಯಗಳು ಸಿಗ್ತವೆ. ಆದರೆ ಇಡೀ ಕಾರ್ಮಿಕ ವರ್ಗದಲ್ಲಿ ಯಾವುದೂ ಅನುಕೂಲಗಳು ಇಲ್ಲದೆ ಇರೋಂಥ ಎಂಟು ತಿಂಗಳು ಆರು ತಿಂಗಳು ಸಂಬಳ ತಗೊಂಡೇ ಇರೋಂಥ ಒಂದು ವರ್ಗ ಯಾವ್ದಾದ್ರು ಇದೆ ಅಂದರೆ ಅದು ಅತಿಥಿ ಉಪನ್ಯಾಸಕ ವರ್ಗ. ಹಾಗಾಗಿ ಇಷ್ಟೊಂದು ಶೋಷಣೆ ಮಾಡಿದ್ದಾರೆ ಅಂದರೆ ಇವ್ರಿಗೆ ಯಾರಿಗೂ ಸರ್ಕಾರಗಳಿಗೆ ಇವ್ರಿಗೆ ತಲೆ, ಕಣ್ಣು, ಮನಸ್ಸು, ಕರುಣೆ ಯಾವುದೂ ಇಲ್ವಾ? ಇಲ್ಲಾಂದ್ರೆ ಇವ್ರು ಹೋಗ್ಲಿ, ಬಿಟ್ಬಿಡ್ಲಿ, ಎಲ್ಲರನ್ನೂ ತೆಗೆದ್ಬಿಟ್ಟು ಇವ್ರು ಇಷ್ಟ ಬಂದಂಗೆ ಇವರೇ ಮಾಡ್ಕೊಳ್ಳಿ, ಹೊಸದಾಗಿ ಹೊಸ ನಿಯಮಗಳನ್ನು ಇಟ್ಕೊಂಡು ಯು ಜಿ ಸಿ ಪ್ರಕಾರನೇ ಮಾಡಲಿ. ಇವರು ಎಲ್ಲಿ ಮಾಡೋಕ್ಕಾಗತ್ತೆ? ಇವ್ರಿಗೆ ಇಷ್ಟ ಬಂದಕ್ಕೆ ಕಾನೂನು, ಇಷ್ಟ ಬಂದಿಲ್ಲದೆ ಇರೋದಕ್ಕೆ ಯಾವುದೋ ಒಂದು ನೆಪ ಹೇಳ್ಬಿಟ್ಟು ತಪ್ಪಿಸ್ಕೊಂಡು ಹೋಗುವಂಥ ಒಂದು ಪ್ರಯೋಗಗಳನ್ನು ಮಾಡ್ತಾ ಇದ್ದಾರೆ.
ಆಯಿತು ಮಲ್ಲಿಕಾರ್ಜುನ್, ಆಯಿತು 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 ಮಲ್ಲಿಕಾರ್ಜುನ್ ಅವರೇ, ನೀವು ಹೇಳ್ತಾ ಇರೋದು ಎಲ್ಲ ಅರ್ಥ ಆಗ್ತಿದೆ. ವೀಕ್ಷಕರೇ, ಈಗ ತಾನೇ ನಮ್ಮ ಕ್ಷೇಮಾಭಿವೃದ್ಧಿ ಸಂಘದ ಸರ್ಕಾರಿ ಅತಿಥಿ ಕ್ಷೇಮ ಸಂಘದ ಡೈರೆಕ್ಟರ್ ಆದಂಥ ಮಂಜುನಾಥ್ ಜೋಗಿ ಅವರು ಪ್ಯಾನಲ್ ಡಿಸ್ಕಷನ್ಗೆ ಏನಾಗಿದ್ದಾರೆ, ಜಾಯ್ನ್ ಆಗಿದ್ದಾರೆ. ಅವ್ರಿಗೂ ನಾನು ಸುಸ್ವಾಗತ ಕೊಡ್ತಾ ಇದ್ದೀನಿ. ಸೊ ಇವ್ರು ಹೇಳ್ತಾ ಇದ್ದಾರೆ, ಈಗ ನಮ್ಮ ಹಿಂದಿನ ಕಾಲದಿಂದ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಸೊ ಈ ಇವ್ರು ಹೇಳ್ತಾ ಇರೋದು ನೋಡಿದ್ರೆ ಈ ಪದಗಳಿಗೆ ಅರ್ಥನೇ ಇಲ್ಲ ಅನ್ನಿಸ್ತಾ ಇದೆ ಈಗ, ಆಯ್ತಲ್ಲ? ಸೊ ಏನು ಏನಾಗ್ತಿದೆ ನಮ್ಮ ದೇಶದಲ್ಲಿ, ಏನಾಗ್ತಿದೆ ನಮ್ಮ ರಾಜ್ಯದಲ್ಲಿ ಅನ್ನೋದೇ ನಮ್ಗೆ ಏನಾಗ್ತಿದೆ ಇಲ್ಲಿ ಒಂದು ವಿಪರ್ಯಾಸ ಅಂತ ಇದೆ. ಸೊ ಇದ್ರ ಬಗ್ಗೆ ಮಂಜುನಾಥ್ ಜೋಗಿ ಅವರು ಏನಾದರೂ ಹೇಳ್ಕೊಡೋದಾದ್ರೆ ಹೇಳಿ.
ಅಲ್ಲ, ಇಲ್ಲಿ ಒಂದು ಪ್ರಶ್ನೆ ಮಂಜುನಾಥ್ ಸರ್, ಈಗ ಈ ಅತಿಥಿ ಉಪನ್ಯಾಸಕ ಅನ್ನೋಂಥ ವಿಚಾರ ನಮ್ಮ ರಾಜ್ಯಕ್ಕೆ ಮಾತ್ರ ಇದೆಯಾ ಅಥವಾ ಬೇರೆ ಕಡೆನೂ ಇದೆಯಾ?
ಭಾರತದ ಮೂವತ್ತು ರಾಜ್ಯಗಳಲ್ಲೂ ಕೂಡ ಒಂದೇ ಸಂವಿಧಾನ, ಒಂದೇ ಯು ಜಿ ಸಿ ಇರೋದ್ರಿಂದ ಇದು ಮೂವತ್ತು ರಾಜ್ಯಗಳಲ್ಲೂ ಕೂಡ ಇದೆ. ಅತಿಥಿ ಉಪನ್ಯಾಸಕರು, ಅತಿಥಿ ಶಿಕ್ಷಕರು ಹಾಗೂ ಕರ್ನಾಟಕದ ಇಪ್ಪತ್ತೈದು ವಿಶ್ವವಿದ್ಯಾನಿಲಯಗಳಲ್ಲೂ ಕೂಡ ಅತಿಥಿ ಉಪನ್ಯಾಸಕರನ್ನು ಪ್ರತಿ ವರ್ಷ ನೇಮಕ ಮಾಡಿಕೊಳ್ಳಲಾಗ್ತಾ ಇದೆ.
ಅಲ್ಲ, ಈಗ ನನ್ನ ಕ್ವಶನ್ ಏನಂದರೆ, ಈಗ ಸರ್ ಹೇಳಿದ್ರು ಯು ಜಿ ಸಿ ನಿಯಮದ ಪ್ರಕಾರ ನಿಮಗೆ ತಗೊಳ್ಲಿಕ್ಕಾಗಲ್ಲ, ತೆಗೆದಾಕಿದ್ದಾರೆ ಈ ಐವತ್ತೈದನೇ ವರ್ಷದಲ್ಲಿ ಅಂತ ಹೇಳಿದ್ರು. ಹಂಗಾರೆ ಬೇರೆ ಸ್ಟೇಟಲ್ಲೂ ಇದೇ ಥರ ತೆಗೆದಾಕಿದಾರ ನಿಮ್ಮನ್ನು?
ಖಂಡಿತ ಇಲ್ಲ.
ಮತ್ತೆ
ಯಾಕೆ ಅಂತಂದರೆ ಆಯಾಯ ರಾಜ್ಯಗಳು ಶಾಸಕಾಂಗದಲ್ಲಿ ತೆಗೆದುಕೊಳ್ತಕ್ಕಂಥ ಒಂದು ಪಾಲಿಸಿ, ಒಂದು ನೀತಿ, ಒಂದು ನಿಯಮದ ಆಧಾರದ ಮೇಲೆ ಅದನ್ನು ಕಾರ್ಯಾಂಗ ಅನು ಅನುಷ್ಠಾನಗೊಳಿಸಿದ್ರೆ, ಅನುಮೋದನೆಗೊಳಿಸಿದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅದನ್ನು ನ್ಯಾಯಾಂಗ ಒಪ್ಕೊಳ್ಳುತ್ತೆ. ಇವತ್ತೂ ಕೂಡ ಮೂವತ್ತು ರಾಜ್ಯಗಳಲ್ಲಿ ಯು ಜಿ ಸಿ ನಿಯಮಾವಳಿಗಳಿಗೆ ಬದ್ಧವಾಗಿರ್ತಕ್ಕಂಥ ಭಾಳಷ್ಟು ಬದಲಾವಣೆಗಳನ್ನು ಕಾಯಂ ಉಪನ್ಯಾಸಕರಿಗೆ ಮಾಡಿಕೊಟ್ಟಿರ್ತಕ್ಕಂಥದ್ದು. ಖಾಸಗಿ ಕಾಲೇಜುಗಳು, ಡೀಮ್ಡ್ ವಿಶ್ವವಿದ್ಯಾನಿಲಯಗಳು ಇಲ್ಲೆಲ್ಲ ಕೂಡ ಯು ಜಿ ಸಿ ನಿಯಮಾವಳಿಗಳನ್ನು ಇಲ್ಲಿ ತಿದ್ದುಪಡಿ ಮಾಡಿ ಬದಲಾವಣೆ ಮಾಡಿ ಮಾಡಿಕೊಟ್ಟಿರ್ತಕ್ಕಂಥ, ನೇಮಕಾತಿ ಮಾಡ್ಕೊಂಡಿರ್ತಕ್ಕಂಥ, ಅವ್ರಿಗೆ ಭದ್ರತೆಯನ್ನು ಕೊಟ್ಟಿರ್ತಕ್ಕಂಥ, ಅವ್ರಿಗೆ ಗೌರವಯುತವಾಗಿ ನಡೆಸ್ಕೊಳ್ತಾ ಇರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನಾವು ನೋಡ್ತಾ ಇದ್ದೀವಿ. ಆದರೆ ಕರ್ನಾಟಕದಲ್ಲಿ ಕನ್ನಡಿಗನಾಗಿ, ನಾನೊಬ್ಬ ಅತಿಥಿ ಉಪನ್ಯಾಸಕನಾಗಿ, ನಾನೊಬ್ಬ ಭಾರತೀಯನಾಗಿ ಇಲ್ಲಿ ಕೇವಲ ಕರ್ನಾಟಕದಲ್ಲಿ ಮಾತ್ರ ಇಲ್ಲಿ ಸಂಪೂರ್ಣವಾಗಿ ಅನ್ಯಾಯ ಮಾಡ್ತಾ ಇರ್ತಕ್ಕಂಥದ್ದು.
ಒಂದು ಆಯಿತು, ಒಂದು ನಿಮಿಷ ಮಂಜುನಾಥ್ ಜೋಗಿ ಅವರೇ, ಈಗ ನೀವು ಹೇಳ್ತಾ ಇದ್ದೀರಾ ಅನ್ಯಾಯ ಮಾಡ್ತಿದ್ದಾರೆ, ಅನ್ಯಾಯ ಮಾಡ್ತಿದ್ದಾರೆ.
ಅಲ್ಲ, ಈಗ ಸರ್ ಹೇಳಿದ್ರು ನೈನ್ಟೀನ್ ನೈಂಟಿ ಸಿಕ್ಸ್
ಈ ಯು ಜಿ ಸಿ ನಿಯಮ ಅನ್ನೋದು ಈಗ ಬಂತ ಇಲ್ಲ ಯಾವಾಗಿಂದ ಇತ್ತು?
ಯು ಜಿ ಸಿ ಯಾವಾಗ ಸ್ಥಾಪನೆ ಆಗ್ತದೆ ಅವತ್ತಿನಿಂದಲೂ ಕೂಡ ಯು ಜಿ ಸಿ ನಿಯಮಗಳು
ಯಾವಾಗ ಸ್ಥಾಪನೆ ಆಯಿತು? ಏನಾದರೂ ನಿಮಗೆ ಅದರ ಅರಿವಿದೆಯಾ?
ಬಹುಶಃ ಯು ಜಿ ಸಿ ಅಂತಕ್ಕಂಥದ್ದು ತೊಂಬತ್ತೊಂದು ತೊಂಬತ್ತೆರಡರಲ್ಲಿ ಕೇಂದ್ರ ಸರ್ಕಾರದ ಒಂದು ಪ್ರತ್ಯೇಕ ಅಂಗಸಂಸ್ಥೆಯಾಗಿ ಅದನ್ನು ಭಾರತದ ಒಂದು ಶಿಕ್ಷಣ ನೀತಿಯನ್ನು ಇನ್ನು ಮುಂದೆ ಅದರ ಅಡಿಯಲ್ಲಿ ನಡೆಸ್ಕೊಂಡು ಹೋಗಬೇಕು ಅಂತೇಳಿ ವಿಶ್ವವಿದ್ಯಾನಿಲಯಗಳ ಧನ ಸಹಾಯ ಆಯೋಗ ಅಂತೇಳಿ ಕೇಂದ್ರದ ಒಂದು ಲೋಕಸಭೆ ಮತ್ತು ರಾಜ್ಯಸಭೆಯ ಒಂದು ಅನುಮೋದನೆ ಮೇರೆಗೆ ಅದನ್ನು ಸ್ಥಾಪನೆ ಮಾಡಲಾಗ್ತದೆ.
ಅದು ಏನು ಪ್ರಿಸ್ಕ್ರೈಬ್ ಮಾಡಿದೆ, ಅದು ಕ್ವಾಲಿಫಿಕೇಶನ್ ಏನು ಮಾಡಿದೆ?
ಅದರಲ್ಲಿ ಉನ್ನತ ಶಿಕ್ಷಣದಲ್ಲಿ ಒಂದಷ್ಟು ಮಹತ್ವಪೂರ್ಣದಾಗಿರ್ತಕ್ಕಂಥ
ಅಲ್ಲ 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 ಈಗ ಈಗ ಏನು ನಿಮಗೆ ಬಂದಿರೋದೇನು ಯು ಜಿ ಸಿ ಕ್ವಾಲಿಫಿಕೇಶನ್ ಅಂತ ಕರಿತಿದ್ದೀರಾ, ಅದು ಏನು ಫಿಕ್ಸ್ ಮಾಡಿತ್ತು ಅಂತ ನಾನು ಕೇಳ್ತಾ ಇರೋದು. ಯು ಜಿ ಸಿ ಅನ್ನೋದು ಕ್ವಾಲಿಫಿಕೇಶನ್, ಈಗ ನಿಮ್ಮನ್ನೆಲ್ಲ ನೀವು ಲೆಕ್ಚರರ್ ಆಗೋ ಇಲ್ಲ ಒಂದು ಇವಾಗ ಏನು ಗೆಸ್ಟ್ ಫ್ಯಾಕಲ್ಟಿ ಆಗೋ ತೊಗೊಬೇಕು ಅಂತ ಕೇಳ್ತಾ ಇದ್ದಾರೆ, ಏನು ಕ್ವಾಲಿಫಿಕೇಶನ್ ಕ್ರೈಟೀರಿಯಾ ಏನು ಫಿಕ್ಸ್ ಮಾಡಿದ್ದಾರೆ ನಿಮಗೆ?
ವಿಶ್ವವಿದ್ಯಾನಿಲಯದ ಯು ಜಿ ಸಿ ನಿಯಮದ ಪ್ರಕಾರವಾಗಿ ಯಾರೇ ಆಗಿರಲಿ, ಅವರು S C, S T, O B C, minority, general, womens and ಎಲ್ಲರನ್ನೂ ಕೂಡ ಸೇರಿಸಿ ಕಂಪಲ್ಸರಿಯಾಗಿ ಅವರು ಪಿ ಜಿ ಕೋರ್ಸನ್ನು ಪಾಸ್ ಆಗಿರಬೇಕು. ಅದರಲ್ಲಿ ಪಿ ಜಿ ಕೋರ್ಸ್ನಲ್ಲಿ S C, S T, O B ಸಿನವರು fifty five ಪರ್ಸೆಂಟೇಜನ್ನು ಪಡ್ಕೊಂಡಿರಬೇಕು ಹಾಗೂ ಜನರಲ್ನವರು ಸಿಕ್ಸ್ಟಿ ಪರ್ಸೆಂಟನ್ನು ಪಡ್ಕೊಂಡಿರಬೇಕು ಅಂತಕ್ಕಂಥದ್ದು. ಇದರಲ್ಲಿ ಮಹಿಳಾ ಮೀಸಲಾತಿ, ಅಂಗವಿಕಲ ಮೀಸಲಾತಿ, ಪರಿಶಿಷ್ಟ ಜಾತಿ, ಪಂಗಡ ಪ್ರತಿಯೊಬ್ಬರಿಗೂ ಕೂಡ ಮೀಸಲಾತಿಯನ್ನು ಕಾಯಂ ಉದ್ಯೋಗಕ್ಕೆ, ಹೊರಗುತ್ತಿಗೆ ಉದ್ಯೋಗಕ್ಕೆ ಪ್ರತಿಯೊಂದಕ್ಕೂ ಕೂಡ ಅನುಸರಣೆ ಮಾಡಲಾಗ್ತಾ ಇದೆ.
ಅದು ನಮಗೆ ಗೊತ್ತಿರೋ ಮಾಹಿತಿ ಪ್ರಕಾರ, ನಾವು ನೋಡಿರೋ ಮಾಹಿತಿ ಪ್ರಕಾರ ಏನು ಯು ಜಿ ಸಿ ನಿಯಮಾವಳಿ ಶುರುವಾದಾಗ್ಲಿಂದನೂ N E T compulsory ಅಂತ ಇದೆ.
N E T
ಇದನ್ನು ನಾವು ಯಾಕೆಂದರೆ ಈಗ ನಿಮ್ಮನ್ನು ನಾವು ಕರಿಬೇಕಾದಾಗ ನಾವೊಂದು ಕೆಲವೊಂದು ಡಾಕ್ಯುಮೆಂಟ್ಸನ್ನು ನೋಡಬೇಕಾಗತ್ತೆ. ನೋಡಿದ್ರೆ ಸುಮ್ಮ ಸುಮ್ಮನೆ ನಾವು ಇಲ್ಲಿ ಕೂರ್ಸ್ಕೊಳಕ್ಕಾಗಲ್ಲ ನಿಮ್ಮನ್ನು. ಸೊ ಅದ್ರ ಪ್ರಕಾರ ಏನಿದೆ, ಎನ್ ಇ ಟಿ ಕಂಪಲ್ಸರಿ ನಾ ನಮಗೆ ಸಿಕ್ಕಿರೋ ನಮ್ಮಲ್ಲಿರೋ ದಾಖಲಾತಿ ಪ್ರಕಾರ, ನಮ್ಮ ರಿಸರ್ಚ್ ಪ್ರಕಾರ ಏನು ಹೇಳಿದ್ರೆ, ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ತೊಂಬತ್ತೈದರಿಂದ ಒಬ್ಬ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಬೇಕು ಅಂತ ಅಂದರೆ ಅವನಿಗೆ ಏನಾಗಬೇಕು, ಮಾಸ್ಟರ್ ಡಿಗ್ರಿ ಮುಗ್ದಿರಬೇಕು, ಜೊತೆನಲ್ಲಿ ಏನಾಗಿರಬೇಕು, ನೆಟ್ ಕಂಪಲ್ಸರಿ ಅನ್ನೋ ಒಂದು ವಾಕ್ಯ ನಾವು ನೋಡಿದ್ದೀವಿ. ಇದನ್ನು ನಿಮ್ಮ ಸರ್ಕಾರಗಳು ಅನುಸರಿಸ್ತಿದಾವ ಇಲ್ವಾ? ಈಗ ಆಗಿನ ಕಾಲದಲ್ಲಿ ಅಕಸ್ಮಾತ್ ರೆಕ್ರೂಟ್ಮೆಂಟ್ ಮಾಡಿದ್ರು, ಅದನ್ನ ಹೇಗೆ ಮಾಡಿದ್ರು, ಯಾವ ಥರ ಮಾಡಿದ್ರು, ಇದ್ರ ಬಗ್ಗೆ ಏನು ಹೇಳ್ತೀರಾ?
ಖಂಡಿತವಾಗ್ಲೂ ಖಂಡಿತವಾಗ್ಲೂ ಇಲ್ಲ. ಯಾಕಂತಂದರೆ ಅವತ್ತಿನ ಕಾಲಮಾನದಲ್ಲಿ ಯು ಜಿ ಸಿ ನಿಯಮಾವಳಿಗಳನ್ನು ಕಾಲ ಕಾಲ ಸಮಯ ಸಂದರ್ಭಕ್ಕೆ ಅನುಗುಣವಾಗಿ ಪರಿಷ್ಕರಣೆ ಮಾಡೋದ್ರಿಂದ ಬೇಸಿಕಲಿ ಅವರು ತೆಗೆದುಕೊಳ್ತಕ್ಕಂಥದ್ದು ಕಂಪಲ್ಸರಿ ಪಿ ಜಿ ಆಗಿರಬೇಕು, ಫಿಫ್ಟಿ ಫೈವ್ ಪರ್ಸೆಂಟ್ ಪರ್ಸೆಂಟೇಜ್ ಇರಬೇಕು. ಇದು ಟೀಚಿಂಗ್ ಮಾಡೋದಕ್ಕೆ ಮೊದಲ ಅರ್ಹತೆ, ಆದ್ಯತೆ. ಅದರ ಜೊತೆಗೆ ಯು ಜಿ ಸಿ ನಿಯಮಾವಳಿಗಳನ್ನು ಹೆಚ್ಚುವರಿಯಾಗಿ ನೆಟ್ಟು, ಸ್ಲೆಟ್ಟು ಅಥವಾ ಪಿ ಎಚ್ ಡಿಯನ್ನು ಮಾಡ್ಕೊಂಡಿರಬೇಕು ಅಂತಕ್ಕಂಥದ್ದು ಕೇವಲ ಅವರಿಗೆ ಸರ್ವೀಸಿನ ಆಧಾರದ ಮೇಲೆ ಮುಂದುವರಿಯೋದಕ್ಕೆ, ಹೆಚ್ಚುವರಿಯಾಗಿ ಪ್ರಮೋಷನನ್ನು ಪಡ್ಕೊಳ್ಳೋದಕ್ಕೆ, ಅನುಭವದ ಆಧಾರದ ಮೇಲೆ ಅವರಿಗೆ ರಿಫ್ರೆಷನ್ ಕೋರ್ಸನ್ನು ಮಾಡ್ಕೊಳ್ಳೋದಕ್ಕೆ ಈ ರೀತಿಯಾಗಿರ್ತಕ್ಕಂಥ ನೆಟ್ಟು, ಸ್ಲೆಟ್ಟು, ಪಿ ಎಚ್ ಡಿ ಜೊತೆಗೆ ಎಂ ಫಿಲ್ ಅಂತಕ್ಕಂಥದ್ದನ್ನು ಕೂಡ ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ವಿಶ್ವವಿದ್ಯಾನಿಲಯಗಳ ಧನ ಸಹಾಯ ಆಯೋಗನೇ ಅನುಮೋದನೆ ಮಾಡಿರ್ತಕ್ಕಂಥದ್ದು. ಅದರ ಜೊತೆಗೆ ಸಮಯ ಸಂದರ್ಭಕ್ಕೆ ಅನುಗುಣವಾಗಿ
ಅಲ್ಲ, ಈಗ ಎಂ ಫಿಲ್ ಹೇಳಿದ್ರಿ, ಎಂ ಫಿಲ್ಲು ಅರ್ಹತೆನಾ ಇಲ್ವಾ ಅದು?
ಅರ್ಹತೆಯಾಗಿದೆ. ಯು ಜಿ ಸಿ ಪ್ರಕಾರ ಎಂ ಫಿಲ್ ಅನ್ನು ಕೂಡ ವಿಶ್ವವಿದ್ಯಾನಿಲಯಗಳೇ ಕೊಟ್ಟಿರ್ತಕ್ಕಂಥದ್ದು. ಎರಡು ಸಾವಿರದ ಒಂಬತ್ತರ ಎಂ ಫಿಲ್ ಅಂತಕ್ಕಂಥದ್ದು ಏನಿದೆ ಅದನ್ನು ಮಾತ್ರ ಮಾನ್ಯತೆ ಮಾಡಿ ಅವರಿಗೆ ಯು ಜಿ ಸಿ ಸರಿಸಮಾನವಾಗಿರ್ತಕ್ಕಂಥ ತತ್ಸಮಾನವಾಗಿರ್ತಕ್ಕಂಥ ನೆಟ್ಟು, ಸ್ಲೆಟ್ಟು, ಪಿ ಎಚ್ ಡಿಗೆ ಅರ್ಹತೆಯನ್ನು ಇಲ್ಲಿ ಕೊಡಲಾಗಿರ್ತಕ್ಕಂಥದ್ದು. ಎರಡು ಸಾವಿರದ ಒಂಬತ್ತರಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಎರಡೂವರೆ ಸಾವಿರ ಉಪನ್ಯಾಸಕರನ್ನು ಕೆ ಪಿ ಎಸ್ ಸಿಯಿಂದ ನೇಮಕಾತಿ ಮಾಡ್ಕೊಂಡಿರ್ತಕ್ಕಂಥದ್ದು.
ಸರಿ ಮಂಜುನಾಥ್ ಅವರೇ, ಓಕೆ, ನೀವು ಇವಾಗ ನಿಮ್ಗೆ ಹೇಳಿದ ಅರ್ಥ ಆಯಿತು. ಈಗ ಬರುತ್ತಾರೆ ನಾನು ನಿಮಗೆ ಪ್ರಶ್ನೆ, ಹಾಗಾದರೆ ಹಂಗಾರೆ ಸರ್ಕಾರ ಗೈಡ್ಲೈನ್ಸು ಫಾಲೋ ಮಾಡ್ತಿದೆ ಅಂತ ಅಷ್ಟು ಹೇಳ್ತಾ ಇದೆ, ಪ್ರತಿಯೊಂದು ಯು ಜಿ ಸಿ ನಿಯಮಾವಳಿ ಪ್ರಕಾರನೇ ನಾನು ಏನು ಮಾಡ್ತೇನೆ ನಡ್ಕೊಂತೀನಿ ಹೇಳ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಸೊ ಈಗ ನೀವು ನೋಡಿದ್ರೆ ಇಲ್ಲ ಅದು ನಡ್ಕೊಂತಾ ಇಲ್ಲ ಅಂತ ಹೇಳ್ತಾರೆ.
ಹ್ಞೂ
ಇದಕ್ಕೇನಾದ್ರು ನೀವೊಂದು ಒಂದು ಸಣ್ಣ ಉದಾಹರಣೆ ಕೊಡ್ಬೋದಾ, ಇದು ನಡ್ಕೊಂತಾ ಇಲ್ಲ ಅನ್ನೋದಕ್ಕೆ?
ಈಗ ನಿಮ್ಗೆ ಉದಾಹರಣೆ ಕೊಡಬೇಕಂದ್ರೆ, ಈಗ ನಾನು ಎಮ್ ಸಿ ಎ ಮಾಡಿರೋದು.
ಹೌದು
ಎಮ್ ಸಿ ಎ ಅನ್ನೋದು ಯು ಜಿ ಸಿ ಕೆಳಗಡೆ ಬರೋದಿಲ್ಲ, ಅದು ಅದು ಬರೋದು ಎ I C T ಕೆಳಗಡೆ.
ಸರಿ.
A I C T rules ಪ್ರಕಾರ ನೀವು ಕನ್ಸಿಡರ್ ಮಾಡ್ತೀರಾ ಅಂದರೆ ಅದರಲ್ಲಿ ಯು ಜಿ ಸಿ ಹೇಳ್ದಂಗೆ ನೀವು ಪಿ ಎಚ್ ಡಿ ಮಾಡು, ನೆಟ್ ಮಾಡು, ಸ್ಲೆಟ್ ಮಾಡು ಅಂತ ಇಲ್ಲೇ ಇಲ್ಲ A I C T guidelines ಪ್ರಕಾರ.
ಅಂದರೆ ನೀವು ಹೇಳೋದೇನೋ ನಿಮ್ಮ ಎಮ್ ಸಿ ಎ ಅನ್ನೋದು ನಿಮ್ದು ಒಂದೇ ಸಬ್ಜೆಕ್ಟ್ ಆ ಥರ ಇರೋದು?
ಎಮ್ ಸಿ ಎ ಆಮೇಲೆ ಎಮ್ ಬಿ ಎ ಎರಡೂ.
Okay, M C A M B ಎರಡು ಏನಾಗಲ್ಲ, ಯು ಸಿ ಅಂಡರ್ ಬರಲ್ಲ ಅಂತ ನೀವು ಹೇಳ್ತಾ ಇದ್ದೀರಾ.
ಅದು ಎ I C T ಕೆಳಗಡೆ ಬರುತ್ತೆ. ಅದು ಎ I C ಟಿದೆ ಅದರದ್ದೇ ಆದ ಸಪ್ರೇಟ್ ರೂಲ್ಸ್ ಇದೆ.
ಓಕೆ
ಆ ರೂಲ್ಸು ನೀವು ಗಮನಿಸಿದ್ರೆ ಅದರಲ್ಲಿ ನೀವು ಎನ್ ಇ ಟಿ ಮಾಡಬೇಕು, S S L E T ಮಾಡಬೇಕು, ಪಿ ಎಚ್ ಡಿ ಮಾಡಬೇಕು ಅಂತ ಯಾವುದು ಕ್ವಾಲಿಫಿಕೇಷನ್ ಗೈಡ್ಲೈನ್ಸ್ ಹೇಳೇ ಇಲ್ಲ ಅವರು.
ಓಕೆ, ಆದರೂ ಇವರು ಏನು ಮಾಡ್ತಾ ಇದ್ದಾರೆ ಅದಕ್ಕೆ?
ಇವರ ಎಲ್ಲರಿಗೂ ಏನು ಮಾಡ್ತಾರೋ ಅದನ್ನೇ ನಮಗೂ ಅಪ್ಲೈ ಮಾಡ್ತಿದ್ದಾರೆ.
ಓಕೆ, ಸೊ ಲೋಕೇಶ್ ಅವರೇ ನೋಡಿ, ಇದು ನಮ್ಮ ಅತಿಥಿ ಉಪನ್ಯಾಸ ಸಮಸ್ಯೆಗಳು.
ಸರಿ,
ಇವರು ಈ ಸಮಸ್ಯೆಗಳು ನಮ್ಮ ವೇದಿಕೆ ಮೇಲೆ ಬಂದಿದ್ದಾರೆ. ಸೊ ಇವರಿಗೆ ಪರಿಹಾರ ಕೊಡ್ತೀವಿ ಅಂತ ನೀವೇನು ಹೇಳಿದ್ದೀರಾ, ಪ್ರೀವಿಯಸ್ ಮಾತಾಡಿದ್ದೀರಾ, ಸೋಷಿಯಲ್ ಮೀಡಿಯಾದಲ್ಲೆಲ್ಲ ನಾವು ಅದನ್ನು ನೋಡಿದ್ವಿ.
ಮಾತಾಡಿದ್ವಿ.
ಆ ಕಾರಣದಿಂದ ನಮ್ಮ ನಾವು ನಿಮ್ಮನ್ನು ಏನು ಮಾಡಿದ್ವಿ, ಪ್ಯಾನಲ್ ಡಿಸ್ಕಷನ್ ಕರೆಸಿದ್ವಿ. ಇವರಿಗೆ ಏನು ಸಲಹೆ ಸೂಚಿಸ್ತೀರಾ? ಕಾನೂನಾತ್ಮಕವಾಗಿ ಆಯಿತು, ಶಾಸನ ಆಯಿತು, ನ್ಯಾಯಾಂಗ ಆಯಿತು, ಯಾವ ರೀತಿ ನೀವು ಇವರಿಗೆ ಸಪೋರ್ಟ್ ಮಾಡೋಕ್ಕೆ ಇಚ್ಛೆ ಪಡ್ತಿಲ್ಲ, ಇಲ್ಲ ಮಾಡೋಕ್ಕೆ ನಿಮ್ಮ ಕೈಲಿ ಆಗುತ್ತಾ ಅದು ನನ್ನ ಪ್ರಶ್ನೆ.
ಇಲ್ಲ, ಇವರು ಇವ್ರು ಹೇಳಿದ್ದಂಥದ್ರಲ್ಲಿ ಕೆಲವೊಂದು ಲೀಗಲ್ ಬೇಸಸ್ ಇದ್ದಾವೆ, ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಅವರು ಸಾವಿರದ ಒಂಬೈನೂರ ತೊಂಬತ್ತಾರರಿಂದ ವರ್ಕ್ ಮಾಡ್ತಾರೆ. ತೊಂಬತ್ತಾರರಿಂದ ಇಲ್ಲಿಗೆ ಅಂದರೆ ಇಪ್ಪತ್ತು ವರ್ಷಕ್ಕಿಂತಲೂ ಜಾಸ್ತಿ ಸರ್ವಿಸ್ ಆಗೋಯ್ತು. ಅಂದಾಗ ಲಾಂಗ್ ಸ್ಟ್ಯಾಂಡಿಂಗ್ ವರ್ಕ್ ಇದ್ದಾಗ ಅದಕ್ಕೆ ಒಂದಷ್ಟು ಕಾನೂನುಗಳು ಬರ್ತವೆ. ಇನ್ನು ಅವರು ಹೇಳಿದ್ರು, ಭರತೇಶ್ ಅವರು ಹೇಳ್ದಂಗೆ ಎಮ್ ಸಿ ಎ ಅಥವಾ ಎಮ್ ಬಿ ಎಗೆ ಯು ಜಿ ಸಿ ನಿಯಮನೇ ಬರಲ್ಲ, ಆದರೆ ಸರ್ಕಾರದವ್ರು ಫಾಲೋ ಮಾಡ್ತಾವ್ರೆ. ಇಲ್ಲಿ ಒಂದು ಸ್ವಲ್ಪ ಏನೋ ಟ್ವಿಸ್ಟ್ ಇದ್ದಾವೆ ಅಲ್ಲ.
ಹಾಂ, ಅದು ಎರಡೇ ಅಂತಲ್ಲ, ಈ ಕೆಲವೊಂದು ವಿಜುವಲ್ ಆರ್ಟ್ಸು, ಡ್ರಾಮಾ ಇದಕ್ಕೂ ಕೇಳ್ಪಟ್ಟಿದ್ದೀನಿ ನಾನು. ನಾನೊಂದು I U C guidelines ತೆಗೆದಾಗ ಅದರಲ್ಲಿ ನನಗೆ ಕಾಣಲಿಲ್ಲ, ಅದನ್ನು ನಾನು ಗಮನಿಸಿದ್ದೀನಿ.
ಅಲ್ಲ, ಅದೇನೆ ಸರ್ಕಾರದವರು ಯಾಕೆ ಈ ಎ ಐ ಸಿ ಟಿನ ಫಾಲೋ ಮಾಡ್ತಾ ಇಲ್ಲ? ಮತ್ತು ಮಂಜಣ್ಣ ಅವರು ಹೇಳಿದ್ದನ್ನು ನಾನು ಗಮನಿಸಿದೆ, ಒಬ್ಬರಿಗೆ ಒಂಥರ ನ್ಯಾಯ, ಇನ್ನೊಬ್ರಿಗೆ ಒಂಥರ ನ್ಯಾಯ, ಆ ಥರ ಇಲ್ಲ ಇಲ್ಲಿ. ಯಾವತ್ತೂ ಕೂಡ ಸಂವಿಧಾನ ಏನು ಹೇಳುತ್ತೆ, ಇಡೀ ರಾಜ್ಯದ ಎಲ್ಲರಿಗೂ ಕೂಡ ಸಮಾನತೆ ಅಂತ ಹೇಳುತ್ತೆ. ಹಾಗಾಗಿ ಪೂರ್ಣಕಾಲಿಕ ರೆಗ್ಯುಲರ್ ಅಪಾಯಿಂಟ್ಮೆಂಟಲ್ಲಿ ಏನು ರೂಲ್ಸನ್ನು ಫಾಲೋ ಮಾಡಿದ್ರು ಅದನ್ನು ಇವತ್ತು ಕೂಡ ಫಾಲೋ ಮಾಡಬೇಕಾಗತ್ತೆ. ಮಾಡಲಿಲ್ಲ ಅಂದರೆ ಯಾವ ಕಾರಣಕ್ಕೆ ಮಾಡ್ತಾಯಿಲ್ಲ ಅನ್ನೋದನ್ನು ಅವ್ರು ಎಕ್ಸ್ಪ್ಲೈನ್ ಮಾಡಬೇಕು. ಬಟ್ ನಾನು ಆವಾಗಲೇ ಗಮನಿಸಿದವ್ರು ಹೇಳಿದ್ದು ನೈಂಟಿ ಫೈವಿಂದನೇ N E T S L E T compulsory ಇತ್ತು ಅಂತ ಹೇಳ್ತಾರೆ. ಇವಾಗ ಅದನ್ನು ಇಂಪ್ಲಿಮೆಂಟ್ ಮಾಡ್ತಾವ್ರೆ ಅಂದಾಗ ಅಲ್ಲಿ ಏನಾಗಿದೆ ಅನ್ನೋದನ್ನು ನಾವು ಸ್ವಲ್ಪ ಸ್ಟಡಿ ಮಾಡಬೇಕು. ಅವ್ರು ಹೇಳ್ದಂಗೆ ಡಾಕ್ಯುಮೆಂಟ್ಸ್ಗಳೆಲ್ಲ ಇಟ್ಕೊಂಡವ್ರೆ ಬಹುಶಃ. ನಾವು ಒಂದು ಸೆಟ್ ಡಾಕ್ಯುಮೆಂಟ್ಸ್ನ ಕಲೆಕ್ಟ್ ಮಾಡ್ಕೊಂಡು ಮತ್ತು ನಾಳೆ ನಾನೇನು ಮಾಡ್ತೀನಿ, ನಮ್ಮ ಟೀಮ್ ಇದೆ ನಮ್ಮದು ಬಿ ವೈ ಸಿ ಒಳಗಡೆ ಭಾರತೀಯ ಯುವ ಚೈತನ್ಯದಲ್ಲಿ ಲೀಗಲ್ ಅಡ್ವೈಸರ್ಸಿಂದ ಹಿಡಿದು ಎಲ್ಲರೂ ಇದ್ದಾರೆ, ಎಕ್ಸ್ಪರ್ಟ್ಸ್ ಇದ್ದಾರೆ, ಎಕ್ಸ್ಪರ್ಟ್ಸ್ ಕಮಿಟಿ ಇದೆ. ಅದ್ರ ಜೊತೆ ತೀರ್ಮಾನ ಮಾಡಿ ಚರ್ಚೆ ಮಾಡಿ ಒಂದೊಂದನ್ನು ಕೂಲಂಕುಷವಾಗಿ ಸ್ಟಡಿ ಮಾಡಿ ನಾನು ಮತ್ತೆ ನಿಮಗೆ ಏನು ಮಾಡ್ಬೋದು ಅನ್ನೋದನ್ನ ಸಜೆಷನ್ ಕೊಡ್ಬೋದು.
ಸರಿ ವೀಕ್ಷಕರೇ, ಇವತ್ತಿನ ಒಂದು ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇವ್ರು ಹೇಳ್ತಾ ಇದ್ದಾರೆ, ಇವರು ಒಂದು ದಿನ ಕಾಲಾವಕಾಶ ತಗೊಳ್ತಾ ಇದ್ದಾರೆ. ಸೊ ಅವ್ರು ಏನಾದ್ರು ಇವತ್ತು ಡಾಕ್ಯುಮೆಂಟ್ಸ್ ಇದೆ ಅವ್ರಿಗೆ ಸಬ್ಮಿಟ್ ಮಾಡ್ತಾರೆ, ಕೂಲಂಕುಷವಾಗಿ ಏನು ಮಾಡ್ತಾರೆ ಅದನ್ನು ಸ್ಟಡಿ ಮಾಡ್ತಾರೆ. ಹಾಗಂತ ನಮ್ಮ ಚಾನಲ್ಲು ಸುಮ್ಮನೆ ಕೂತ್ಕೊಳ್ಳಲ್ಲ, ನಾವು ಏನು ಮಾಡ್ತಾ ಇದೀವಿ ಇದ್ರ ರಿಸರ್ಚ್ಗೆ ನಾವು ಇಳಿತಾ ಇದೀವಿ, ನಾವು ಇದ್ರ ಬಗ್ಗೆ ಕೂಲಂಕುಷವಾಗಿ ಸ್ಟಡಿ ಮಾಡ್ತಾ ಇದೀವಿ. ಎಲ್ಲ ಸೇರಿ ಇವ್ರಿಗೊಂದು ನ್ಯಾಯ, ಸಾಮಾಜಿಕ ನ್ಯಾಯ ಕೊಡೋ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ಇಲ್ಲಿಗೆ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.